ಸುಮ್ಮನೆ ಹೆದರ್ಸ್ಬೇಡಿ, ನಿಜ ಹೇಳಿ.
ಹಾಗಾದ್ರೆ ನೀವು ಸಾಹೇಬ್ರ ಜೊತೆನೆ ಮಾತಾಡಿ. ಒಂದ್ ಸೆಕೆಂಡ್, ವಿಡಿಯೋ ಕಾಲ್ ಬಂತು, ರಿಸೀವ್ ಮಾಡಿ.
ಆಯ್ತು ಸರ್.
ಕುಮಾರ್, ನಿಮ್ಮನ್ನ ಒಂದಷ್ಟು ಪ್ರಶ್ನೆ ಕೇಳ್ತೀನಿ, ಸತ್ಯ ಹೇಳಿ.
ಆಯ್ತು ಸರ್.
ಎಲ್ಲಿದ್ದೀರಾ?
ಮನೇಲಿ ಇದ್ದೀನಿ ಸರ್.
ಯಾರ್ಯಾರಿದ್ದೀರಾ?
ಒಬ್ಬನೇ ಇದ್ದೀನಿ ಸರ್.
ಎಲ್ಲಿ?
ಒಂದ್ಸಲ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸಿ. ನಾನು ಹೇಳೋವರೆಗೂ ಮನೆ ಒಳಗಡೆ ಯಾರೂ ಬರಬಾರ್ದು. ಡೋರ್ ಲಾಕ್ ಮಾಡಿ.
ಮಾಡಿದ್ದೀನಿ ಸರ್.
ಲೈಟ್ ಆನ್ ಮಾಡಿ. ಕುಮಾರ್, ನಿಮ್ಮ KYC details ನ ಬಳಸ್ಕೊಂಡು ICC bank, Axis bank, HDFC bank ಅಲ್ಲಿ ಅಕೌಂಟ್ ಅನ್ನ ಮಾಡಿಸಿ ಅದರಿಂದಾನೇ ಸುಮಾರು 50ರಿಂದ 100 ಕೋಟಿಯಷ್ಟು ಮನಿ ಲಾಂಡ್ರಿಂಗ್ ಆಗಿದೆ. ಇದನ್ನ ಮಾಡಿರೋದು ಒಬ್ಬ ಎಕ್ಸ್ ಮಿನಿಸ್ಟರ್. ನಿಮ್ ನಂಬರ್ ಟ್ರೇಸ್ ಆಗಿದೆ. ನೀವು ನನಗ್ ಹೇಳ್ದೆ ಫೋನ್ ಕಟ್ ಮಾಡಿದ್ರಿ ಅಂದ್ರೆ ನಾನೇ ಲೋಕಲ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ ಈಗ್ಲೇ ನಿನ್ನ ಅರೆಸ್ಟ್ ಮಾಡಿಸ್ತೀನಿ.
ಸರ್, ನಿಮ್ ಕೈ ಮುಗಿತೀನಿ, ಕಾಲಕ್ಕೆ ಬೀಳ್ತೀನಿ, ನಿಮ್ಗೇನ್ ಬೇಕಾದ್ರೂ ಕೊಡ್ತೀನಿ, ಬಿಟ್ಬಿಡಿ ಸರ್ ನನ್ನನ್ನ, ಪ್ಲೀಸ್ ಸರ್.
ಸರಿ, ನಿಮ್ ಬ್ಯಾಂಕ್ ಡೀಟೇಲ್ಸ್ ಕಳಿಸಿ. OTP ಬಂತು ಹೇಳಿ.
320 420 sir. Hello, ಲಕ್ನೋ ಇಂದ ಕಾಲ್ ಬಂದಿತ್ತು, ನನ್ ಮೇಲೆ ಮನಿ ಲ್ಯಾಂಡ್ರಿಂಗ್ ಕೇಸ್ ಆಗಿದೆಯಂತೆ.
ಹೇಳ್ರಿ ಡಾಕ್ಟ್ರೆ. OTP ಕೊಟ್ರಾ?
ಹ್ಮ್.
ಇದೆಲ್ಲ ಸ್ಕ್ಯಾಮ್ ಕಣ್ರಿ. ಅವ್ರು ಇತ್ತೀಚೆಗೆ ಓದ್ಕೊಂಡಿರೋ ಟಾರ್ಗೆಟ್ ಮಾಡ್ತಿದ್ರೆ. ಮೊದಲು 1930ಗೆ ಕಾಲ್ ಮಾಡಿ, ಇಲ್ಲ ನೀವೇ ಹೋಗಿ ಸೈಬರ್ ಬ್ರಾಂಚ್ಗೆ ಕಂಪ್ಲೇಂಟ್ ಕೊಡಿ.
ಸರಿ ಆಯ್ತು.
ನಾವು ಇತ್ತೀಚಿನ ದಿನಗಳಲ್ಲಿ Digitel arrest ಅಂತ ಹೊಸ ರೀತಿಯಾದಂತಹ ಸೈಬರ್ ಕ್ರೈಮ್ ಅನ್ನ ನೋಡಿರಬಹುದು. ಹಾಗಾಗಿ ಸಾರ್ವಜನಿಕರಲ್ಲಿ ವಿನಂತಿ ಏನಂತ ಹೇಳಿದ್ರೆ, ಈ ತರದೆಲ್ಲ ಪ್ರಕರಣಗಳು ಆಗ್ತಾ ಇದೆ. ಹಾಗಾಗಿ ನಾವು ಯಾವುದನ್ನು ಕೂಡ ನಂಬಾರ್ದು. ಯಾವುದೇ ಮಾಹಿತಿ ಬಂದ್ರೆ ಅದು ಫೇಕಾ, ನಿಜನಾ, ಸುಳ್ಳ ಅಂತ ಹೇಳಿ ವೆರಿಫೈ ಮಾಡ್ಕೊಳ್ಳಿ ಅಂತ ಒಂದು ಮನವಿ.